ಈ ರಸ್ತೆ ಬದಿಯಡ್ಕ ಪಂಚಾಯತಿನ 14ನೇ ವಾರ್ಡ್ ವ್ಯಾಪ್ತಿಯ ಪೆರಡಾಲ ಪಟ್ಟಾಜೆ ರಸ್ತೆ. ಇಲ್ಲಿನ ಗ್ರಾಮ ದೇವಸ್ಥಾನವಾದ ಪೆರಡಾಲ ಶ್ರೀ ಉದನೇಶ್ವರ ಕ್ಷೇತ್ರಕ್ಕೆ ತೆರಳುವ ಈ ರಸ್ತೆ ಮೇಲಿನ ಪಟ್ಟಾಜೆ, ನೀರ್ಚಾಲು, ಕನ್ಯಪ್ಪಾಡಿ, ಮಾನ್ಯ ಭಾಗಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ರಸ್ತೆ ಬದಿಗಳಲ್ಲಿ ಮಳೆ ನೀರು ಹರಿದು ಹೋಗಲು ಮುಖ್ಯವಾಗಿ ಚರಂಡಿ ವ್ಯವಸ್ಥೆ ಇಲ್ಲದಿರುವುದರಿಂದ ರಸ್ತೆ ಪೂರ್ತಿ ಡಾಮರು ಎದ್ದು ಹೋಗಿ ಹೊಂಡ ಗುಂಡಿಗಳಾಗಿದೆ. ಇಲ್ಲಿಂದಾಗಿ ಬದಿಯಡ್ಕ ಪೇಟೆಯನ್ನು ಸಂಪರ್ಕಿಸಲು ಸುಲಭ ಸಾಧ್ಯವಾಗುತ್ತಿದ್ದು, ದಿನಂಪ್ರತಿ ಹಲವು ಖಾಸಗಿ ವಾಹನಗಳು, ಆಟೋ ರಿಕ್ಷಾಗಳು ಈ ರಸ್ತೆಯನ್ನ ಅವಲಂಬಿಸುತ್ತದೆ.
റോഡ് വളരെ ബുദ്ധിമുട്ടാണ്. നമുക്ക് ആസ്പത്രിയിലേക്ക് പോകണമെങ്കിൽ വളരെ ബുദ്ധിമുട്ടാകുന്നുണ്ട്. ഇല്ലെങ്കിൽ ഒരു 10 മിനിറ്റ് മതി ബദിയടുക്കത്തേക്ക് പോകാൻ. ഇപ്പോൾ ഒരു അരമണിക്കൂർ വേണം. പിന്നെ വണ്ടിൻ്റെ പാർട്സൊക്കെ പോകുന്നുണ്ട്. പിന്നെ ആസ്പത്രി കൊണ്ടുപോകണമെങ്കിൽ അത് ബുദ്ധിമുട്ട്. വേറെ എന്തിന് ബൈക്കുകാർക്ക് പിന്നെ കുറച്ച് ആക്സിഡന്റ് എല്ലാം ആകുന്നുണ്ട്. ഇവിടെ സ്കിഡെല്ലാം ആയിട്ട് ചിലർ വീണിട്ടുണ്ട്, പ്രശ്നമായിട്ടുണ്ട്.
ಅವಸ್ಥೆ ಪಂಡದ ಪ್ರಯೋಜನ ಇತ್ತಿ ಸುಮಾರು ಸಲ ಆಂಡ್ ಪನ್ಪುಣೆ ರೋಡ್ ಇದ್ದೆ ರೋಡ್ ಇದ್ದಿನ ಹೊರ ಮಿತ್ತು ಮಲ್ಲ ಗುಂಡಿ ಗಂಡಿ ಅತ್ತಿತ್ತು ನೀರು ಪೂರ ಪೋಪುಣೆ ಮಾರ್ಕೆಟನೆ ಮುಳ್ಳೆಲ್ಲ ಮಾರ್ಕೆಟನೆ ಪೋಪುಣೆ ಚರಂಡಿ ಇದ್ದಿ ಕೇಂಡಾಗ ಪಾಸ್ ಹತ್ತಂದು ಪಾಸ್ ಹತ್ತಂದು ಪನ್ಪೇರು ಈತ್ನೊಟ್ಟು ಪಾಸ್ అయిన ದಾಲ ಗೊತ್ತಪ್ಪಜಿ ನನಪ್ಪ ನನೈತೆ ನನ್ನ ಏಪ್ರಿಲ್ ಬ್ರಹ್ಮಕಲಶ ಅಂತ ಉಂಡಿಗೆ ಅಪ್ಪಗಾಂಡ ಆಪುಂಡದ ಆಯ್ತಂದು ಗೊತ್ತಿಜ್ಜಿ ಆಂಡ ಬ್ರಹ್ಮಕಲಶಕ್ಕೆ ಪೋಯರ ಬರೀ ಭಾರಿ ಸೌಕರ್ಯ.
ದ್ವಿಚಕ್ರ ಹಾಗೂ ಆಟೋ ರಿಕ್ಷಾ ಚಾಲಕರಿಗೆ ಇದು ಸಂಕಷ್ಟದ ಸಂಚಾರಕ್ಕೆ ಕಾರಣವಾಗುತ್ತಿದೆ.
ಬೈಕಿಗೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ, ಭಯಂಕರ ಕಷ್ಟ ಆಗ್ತದೆ. ಎಲ್ಲ ಹೋಗಿದಲ್ಲ, ಮಳೆ ನೀರು ಬಂದೆಲ್ಲ.
ಒಂದು 5 ವರ್ಷ 5 ವರ್ಷ ಆಯ್ತು. ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ. ಈಗ ಟೂ ವೀಲರ್ಗೆಲ್ಲ ತೊಂದರೆ ಆಗ್ತದೆ, ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಆದಷ್ಟು ಬೇಗ ಒಳ್ಳೇದು ಮಾಡಬೇಕಂತ ನಾನು ಈ ಸಂಬಂಧಪಟ್ಟವರಲ್ಲಿ ಹೇಳ್ಕೊಳ್ತೇನೆ.
ಇಲ್ಲಿ ಎದುರು ಬದುರಾಗಿ ಸೈಡು ನೀಡಲು ಜಾಗದ ಅಭಾವ ಎದುರಾಗುತ್ತಿದ್ದು, ಇದೀಗ ಮಳೆ ನೀರು ರಸ್ತೆಯಲ್ಲಿಯೇ ಹರಿದು ಹೋಗುವ ಕಾರಣ ರೋಡು ಸಹಿತ ತೋಡಿನಂತಾಗಿದೆ.
ನಮ್ಮದು ಪ್ರತಿ ವರ್ಷ ಇದೇ ವ್ಯವಸ್ಥೆ. ಓಟಿಗೆ ಆಗುವ ಬರ್ತಾರೆ, ಓಟಿಗೆ ಹೇಳ್ತಾರೆ, ಮನೆ ಮನೆ ಬಂದು ಹೋಗ್ತಾರೆ. ಆಗ ಬಂದು ಏನು ಬೇಕಾದ್ರೂ ಮಾಡಲಿಕ್ಕೆ ತಯಾರಿದ್ದೆ, ಅದು ಮಾಡಿದ್ದೇವೆ, ಇದು ಮಾಡಿದ್ದೇವೆ, ಪಾಸ್ ಮಾಡಿದ್ದೇವೆ ಅಂತ ಹೇಳ್ತಾರೆ. ಮತ್ತೆ ಯಾವುದೂ ಆಗೋದಿಲ್ಲ. ನೀರಿನ ಚರಂಡಿ ನೀರಿನ ವ್ಯವಸ್ಥೆ ಇಲ್ಲ. ಅದು ಹೋಗುವುದೆಲ್ಲ ನೀರಿದ್ರಲ್ಲಿ ಚರಂಡಿಯಲ್ಲಿ ಮಾರ್ಗದಲ್ಲೇ ಹೋಗುದು ನೀರು. ಚರಂಡಿ ವ್ಯವಸ್ಥೆ ಇದ್ದರೆ ಸ್ವಲ್ಪ ಬಾಳ್ತನ ಬರ್ಬೋದು.
ಪೆರಡಾಲ ಶ್ರೀ ಉದನೇಶ್ವರ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಗಳು ಜರುಗುತ್ತಿದ್ದು, ಮುಂದಿನ ದಿನಗಳಲ್ಲಿ ರಸ್ತೆ ಅಭಿವೃದ್ಧಿಯ ಕಾರ್ಯವು ಶೀಘ್ರವಾಗಿ ಆಗಬೇಕಿದೆ.
ಇದು ಉದನೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿ. ಇದು ಪಾಸ್ ಆಗಿದೆ ಇವಾಗ.
ಈ ಬ್ರಹ್ಮಕಲಶ ಏಪ್ರಿಲ್ ಅಲ್ಲಿ 20, 26 ಏಪ್ರಿಲಲ್ಲಿ ಬ್ರಹ್ಮಕಲಶ ನಡೆಯುವ ಕಾರ್ಯಕ್ರಮ ಎಲ್ಲ ಡಿಸೈಡ್ ಆಗಿದೆ. ಸೊ ಅದಕ್ಕಿಂತ ಮುಂಚೆ ಮೋಸ್ಟ್ಲಿ ಡಿಸೆಂಬರ್, ಜಾನ್ವರಿ ಮೋಸ್ಟ್ಲಿ ರೋಡ್ ಆಗ್ಬೋದು. ಅದರ ಕೆಲಸ ಎಲ್ಲ ನಡೀತಾ ಇದೆ.
ಇಲ್ಲಿನ ಪೆರಡಾಲ ಶ್ರೀ ಉದನೇಶ್ವರ ಕ್ಷೇತ್ರದ ಮುಂಭಾಗದಲ್ಲಿ ವರದಾ ನದಿಯೊಂದು ಹರಿಯುತ್ತಿದ್ದು, ಈ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ಸೇತುವೆ ಓಬಿರಾಯನ ಕಾಲ ನೆನಪಿಸುವಂತಿದೆ. ಸೇತುವೆಯ ನಡುಭಾಗದಲ್ಲಿಯೇ ನೀರು ಕಟ್ಟಿ ನಿಲ್ಲುತ್ತಿದ್ದು, ಮಳೆ ಅಧಿಕವಾದರೆ ನದಿ ಸೇತುವೆಯ ಮೇಲಿನಿಂದ ಉಕ್ಕಿ ಹರಿಯುತ್ತದೆ.
ಅತಿ ಪುರಾತನ ಕ್ಷೇತ್ರವಾದ ಪೆರಡಾಲ ಉದನೇಶ್ವರ ಕ್ಷೇತ್ರದ ರಸ್ತೆಯು ಸಾಧಾರಣ 1 ಕಿಲೋಮೀಟರ್ ರಸ್ತೆ. ಈಗಾಗಲೇ ನಾನು ಜನಪ್ರತಿನಿಧಿ, ಉಪಚುನಾವಣೆಯಲ್ಲಿ ಜನಪ್ರತಿನಿಧಿಯಾಗಿ ಆರಿಸಿ ಬಂದದಲ್ಲಿ ನಾನೊಂದು 2 ವರ್ಷ ಆಯಿತು ಅಲ್ಲಿ ಪಂಚಾಯತ್ ಮೆಂಬರ್ ಆಗಿ. ಈಗ ದೊಡ್ಡದೊಂದು ರಸ್ತೆ ಕ್ಷೇತ್ರಕ್ಕೆ ಬರಲಿಕ್ಕೆ ಒಂದು ಸೇತುವೆ ಇನ್ನಿತರ ಕೆಲಸ ಕಾರ್ಯಗಳಿಗೆ ನಮ್ಮ MLA ಅವರ ಫಂಡಿನಿಂದ 50 ಲಕ್ಷ ರೂಪಾಯಿ ನಾವು ಫಂಡ್ ಇಟ್ಟಿದ್ದೇವೆ. ಅದು ಈಗ ಮೊದಲು ಒಬ್ಬರೇ ಟೆಂಡರ್ ಹಾಕಿದ ಕಾರಣ ಆ ಟೆಂಡರ್ ಕೋಟಿಂಗ್ ಆಗಲಿಲ್ಲ. ಇನ್ನು ರೀಟೆಂಡ್ರಿಗೆ ಬೇಕಾಗಿ ಅದು ಇಡಿಸಲಾಗಿದೆ. MLA ಅವರಿಂದ 50 ಲಕ್ಷವರೆಗಿನ ಕಾಂಕ್ರೀಟ್ ಮತ್ತು ಅರ್ಧ ಟಾರಿಂಗ್, ಅರ್ಧ ಕಾಂಕ್ರೀಟ್ ರಸ್ತೆಗೆ ಈಗಾಗಲೇ ಫಂಡು MLA ಅವರು ಇಟ್ಟಿದ್ದಾರೆ. ಅದಕ್ಕೆ AS TS ಎಲ್ಲ ಸಿಕ್ಕಿ ಟೆಂಡ್ರ್ ಆಗಿ ಇಟ್ಟಿದೆ. ಟೆಂಡ್ರ್ ಒಬ್ಬರು ಕೋಟಿಂಗ್ ಹಾಕಿದ ಕಾರಣ ಟೆಂಡ್ರ್ ಅಂಗೀಕರಿಸಲಿಕ್ಕೆ ಆಗಲಿಲ್ಲ. ಬರುವ ದಿವಸಗಳಲ್ಲಿ ಅದು ಆದಷ್ಟು ಬೇಗ ಟೆಂಡ್ರ್ ಮಾಡಿ ನಮ್ಮ 14ನೇ ವಾರ್ಡಿನಲ್ಲಿ ಬಹಳ ಒಂದು ಪ್ರಾಮುಖ್ಯವಾದ ರಸ್ತೆ. ಇಲ್ಲದ್ರೆ ಕೇರಳ, ಕರ್ನಾಟಕ ಇನ್ನಿತರ ಎಲ್ಲ ಭಾಗದಿಂದ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಇದರಲ್ಲಿ ಈ ಶಾಲಾ ಮಕ್ಕಳು ಈ ರಸ್ತೆಯಲ್ಲಿ ಹೋಗುವ ಕಾರಣ ಇದಕ್ಕೆ 50 ಲಕ್ಷ ರೂಪಾಯಿ ಫಂಡ್ ನೀಡಿದೆ. ಅದರೊಂದಿಗೆ ನಾವು ಸಡಕಿಗೆ ಕೂಡ ಕೊಟ್ಟಿದ್ದೇವೆ. ಪ್ರಧಾನಮಂತ್ರಿ ಸಡಕ್ ಯೋಜನೆ, ಅದು ನಮ್ಮ ಕಾಸರಗೋಡು ಸಂಸದರ ಮೂಲಕ ನಾವು ಆ ಫಂಡಿಗೆ ಕೂಡ ನೀಡಿದ್ದೇವೆ. ಅದರ ಎಸ್ಟಿಮೇಟ್ ಆಗಿದೆ. ಬಹಳ ಪುರಾತನವಾದ ಒಂದು ಸೇತುವೆ ಉಂಟು. ಆ ಸೇತುವೆಯನ್ನು ಹೊಸ ಸೇತುವೆ ಮಾಡಲಿಕ್ಕೆ ಬೇಕಾಗಿ ಸಡಕಿನಲ್ಲಿ ರಸ್ತೆಗೂ ಕೂಡ ಕೊಟ್ಟಿದ್ದೇವೆ. ಅದು ಕೂಡ ಅಂಗೀಕಾರ ಸಿಕ್ಕಿದರೆ ನಮ್ಮ ಈ ಪೆರಡಾಲ ಉದನೇಶ್ವರ ದೇವಸ್ಥಾನದ ಒಂದು ಬರುವಂಥ ರಸ್ತೆ ಏನಿದೆ, ಅದು ಆ ಶೋಚನೀಯ ವ್ಯವಸ್ಥೆ ನಮಗೆ ಪರಿಹರಿಸಲಿಕ್ಕೆ ಸಾಧ್ಯ ಉಂಟು.
ಇನ್ನಾದರೂ ಈ ಬಗ್ಗೆ ಅಧಿಕೃತರು ಗಮನ ಹರಿಸಿ ಶೀಘ್ರವಾಗಿ ಈ ರಸ್ತೆ ಅಭಿವೃದ್ಧಿ ಕಾರ್ಯ ನಡೆಸದಿದ್ದಲ್ಲಿ ಗ್ರಾಮದ ದೇವಸ್ಥಾನವಾದ ಪೆರಡಾಲ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಂದರ್ಭ ತೀವ್ರ ಹೋರಾಟಕ್ಕೆ ಇಳಿಯಬೇಕೆನ್ನುವ ತುಡಿತ ಇಲ್ಲಿನ ನಾಗರಿಕರದ್ದಾಗಿದೆ.